ರಾಜ್ಯದಲ್ಲಿ ಇದುವರೆಗೂ ಕೂಡ ನಡೀತಾ ಇದ್ದಂಥ ಹಗ್ಗ ಜಗ್ಗಾಟ ಅಥವಾ ಕುರ್ಚಿಯ ಫೈಟ್, ಕದನ ಸಮರ ಈಗ ಸಂಧಾನದತ್ತ ಶಿಫ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವ ರೀತಿ ಯಾರು ಸಂಧಾನ ಮಾಡಬೇಕಿದೆ ನೋಡೋಣ. ಕದನದಿಂದ ಸಂಧಾನದತ್ತ ಸೋನಿಯಾಗೆ ತಲುಪಿದಂಥ ಅಧಿಕಾರ ಹಸ್ತಾಂತರ ಕಗ್ಗಂಟು. 28ನೇ ತಾರೀಕು ಕೈ ವರಿಷ್ಠರು ದಿಲ್ಲಿಗೆ ಬರ್ತಾರೆ. Rahul Gandhi ಮಧ್ಯಸ್ಥಿಕೆಯಲ್ಲಿ 29ರ ಬಳಿಕ ಸಿದ್ದು ಹಾಗೂ DK Shivakumar ಸಂಧಾನ ಮಾತುಕತೆ ಆಗಬಹುದು ಅಂತ. ಅಂದ್ರೆ ಇಲ್ಲಿವರೆಗೂ ಕೂಡ ನಾನು ಸಿಎಂ ಆಗಬೇಕು ಅಂತ DK Shivakumar ಅವರು ಏನು ಪಟ್ಟು ಹಿಡಿದಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಹೈಕಮಾಂಡ್ ಹೇಳಿದ್ರೆ ನಾನೇ 5 ವರ್ಷ ಸಿಎಂ ಅಂತ. ಹಾಗಾಗಿ ಸಾಕಷ್ಟು ಗೊಂದಲ ಇತ್ತು, ಅಧಿಕಾರ ಹಂಚಿಕೆ ಆಗುತ್ತಾ, ಸಿಎಂ ಬದಲಾಗ್ತಾರಂತ. ಆದ್ರೆ ಈಗ ಆ ಗೊಂದಲಗಳು ಎಲ್ಲವೂ ಕೂಡ ಸಂಧಾನದತ್ತ ಹೋಗಬಹುದು ಅಂತ. ಅಧಿಕಾರ ಹಸ್ತಾಂತರ ಕಗ್ಗಂಟು ದಿನೇ ದಿನೇ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇರೋದ್ರಿಂದ ಮಧ್ಯಪ್ರವೇಶಕ್ಕೆ ಮನಸ್ಸು ಮಾಡಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ ಕದನೋತ್ಸಾಹದಲ್ಲಿರುವಂಥ ರಾಜ್ಯ ನಾಯಕರನ್ನ ಸಂಧಾನದ ಮೇಜಿನತ್ತ ಒಯ್ಯುವಂತ ಸಾಧ್ಯತೆಗಳು ಗೋಚರ ಆಗ್ತಾ ಇವೆ. ಮಂಗಳವಾರ ದೆಹಲಿ ಹಾಗೂ ಬೆಂಗಳೂರಿನಲ್ಲಿ ನಡೆದಿರುವಂತಹ ಕೆಲ ಬೆಳವಣಿಗೆಗಳೇನಿವೆ ಇದಕ್ಕೆ ಸೂಚನೆ ಕೊಡ್ತಾ ಇತ್ತು. ಈ ಮಾಸಾಂತ್ಯ, ಈ ತಿಂಗಳ ಒಳಗೆ ಅಥವಾ ಡಿಸೆಂಬರ್ ಮೊದಲ ವಾರ ಈ ಕದನ ಮತ್ತು ಸಂಧಾನಕ್ಕೆ ಬಹುಮುಖ್ಯ ದಿನಗಳಾಗುವ ಸಾಧ್ಯತೆಗಳಿವೆ. ಮೂಲಗಳ ಪ್ರಕಾರ ರಾಜ್ಯ ನಾಯಕರ ಈ ಕದನ ವಿಚಾರ ಕಾಂಗ್ರೆಸ್ ವರಿಷ್ಠೆ ಆಗಿರುವಂಥ Sonia ಗಾಂಧಿ ಅವರನ್ನ ಮುಟ್ಟಿದ್ದು. ಸದ್ಯ ದೆಹಲಿಯಿಂದ ಹೊರಗಿರುವ ಅವರು ನವೆಂಬರ್ 28ರ ರಾತ್ರಿ ದೆಹಲಿಗೆ ಹಿಂತಿರುಗ್ತಾ ಇದ್ದಾರೆ. ಇದಾದ ನಂತರ ಆದರೆ ಅಂದರೆ ನವೆಂಬರ್ 29ನೇ ತಾರೀಕೇನಿದೆ ಅದ್ರ ನಂತರದಲ್ಲಿ Rahul Gandhi ಅವರು ಈ ಕದನ ಕಲಿಗಳನ್ನ ಸಂಧಾನದ ಮೇಜಿನಲ್ಲಿ ಕೂರಿಸುವಂತ ಪ್ರಕ್ರಿಯೆಗೆ ಚಾಲನೆ ನೀಡಬಹುದು ಎನ್ನಲಾಗ್ತಾ ಇದೆ. ಈಗ ಸದ್ಯಕ್ಕೆ ಹೈಕಮಾಂಡ್ ಬಹಳ ಅನಿವಾರ್ಯತೆಯಲ್ಲಿದೆ, ಸಂಧಾನ ಮಾಡಲೇಬೇಕು ಅಂತ. ಸಂಧಾನ ಪ್ರಕ್ರಿಯೆ ಆರಂಭಿಸುವಂತ ಅನಿವಾರ್ಯತೆಗೆ ಹೈಕಮಾಂಡ್ ಸಿಲುಕಿದ್ದು, ಹಾಲಿ ತೊರೆಯುತ್ತಿರುವಂತಹ ತನ್ನ ಮೌನ ತಂತ್ರಗಾರಿಕೆಯನ್ನ ಮತ್ತಷ್ಟು ಕಾಲ ಮುಂದುವರಿಸುವ ಸ್ಥಿತಿಯಲ್ಲಿಲ್ಲ. ಅಂದ್ರೆ ಈಗ ಹೈಕಮಾಂಡ್ ಇಲ್ಲಿವರೆಗೂ ಕೂಡ ಬಹಳ ಮೌನವಾಗಿತ್ತು. ಯಾರು ಏನ್ ಹೇಳಿಕೆ ಕೊಟ್ರು, ಸಿದ್ದರಾಮಯ್ಯನವ್ರು ನಾನು 5 ವರ್ಷ ಸಿಎಂ ಆಗೇ ಇರ್ತೀನಿ ಅಂದ್ರು, ಮತ್ತೊಂದ್ ಕಡೆ DK Shivakumar ಅವರ ಆಪ್ತರು DK Shivakumar ಅವ್ರನ್ನ ಸಿಎಂ ಮಾಡಿ ಅಂತ ಹೇಳಿಕೆ ಕೊಟ್ರು, ಯಾವುದಕ್ಕೂ ಕೂಡ ಈಗ ಹೈಕಮಾಂಡ್ ಪ್ರವೇಶ ಮಾಡ್ತಾ ಇರ್ಲಿಲ್ಲ ಇಲ್ಲಿವರೆಗೂ. ಅಂದ್ರೆ ಮಾತಾಡಬೇಡಿ, ನೀವು ಹೇಳಿಕೆ ಕೊಡಬೇಡಿ ಅಂತಿದ್ರು ಬಿಟ್ರೆ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಇರ್ತಾರಾ, DK Shivakumar ಆಗ್ತಾರಾ, ಅದಕ್ಕೆ ಅವ್ರು ಉತ್ತರ ಕೊಡ್ತಾ ಇರ್ಲಿಲ್ಲ. ಬಟ್ ಈಗ ಮೌನ ಮುರಿಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಇನ್ನು ಪ್ರಿಯಾಂಕ್ ಸೀಕ್ರೆಟ್ ಸಂದೇಶ ಕುತೂಹಲವನ್ನ ಕೆರಳಿಸಿದೆ. ರಾಹುಲ್ ಜೊತೆ ಚರ್ಚೆ ಮಾಡಿ ರಾಜ್ಯಕ್ಕೆ ಬಳಿಕ ಸಿದ್ದು ಡಿಕೆಗೆ ಸಂದೇಶ ರವಾನೆ ಮಾಡ್ತಾರೆ ಅಂತ. ಅಧಿಕಾರ ಹಸ್ತಾಂತರ ಬಿಕ್ಕಟ್ಟಿನ ನಡುವೆನೇ ವರಿಷ್ಠ Rahul Gandhi ಅವರನ್ನ ಭೇಟಿ ಮಾಡಿದ್ದಂಥ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯ ನಾಯಕರಿಗಾಗಿ ಸಂದೇಶವೊಂದನ್ನು ಹೊತ್ತು ತಂದಿದ್ರು ಎನ್ನಲಾಗಿದ್ದು, ಇದು ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಹಾಗಾದ್ರೆ ಅವ್ರು ಚರ್ಚೆ ಮಾಡಿದ್ದೇನು, ರಾಜ್ಯ ನಾಯಕರಿಗೆ ಏನ್ ಹೇಳಬಹುದು ಅಂತ.
ಇನ್ನು ಗೊಂದಲಕ್ಕೆ ವರಿಷ್ಠರೇ ತೆರೆ ಎಳಿಬೇಕು ಅಂತ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಹೇಳಿದ್ದನ್ನ ಕೇಳುವೆ, ಶಾಸಕರಿಗೆ ಅವರವ್ರ ಅಭಿಪ್ರಾಯ ತಿಳಿಸುವಂತ ಹಕ್ಕು ಕೂಡ ಇದೆ, ಸ್ವಾತಂತ್ರ್ಯ ಇದೆ. ಹಾಗಾಗಿ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಕೇಳ್ತೀನಿ, ಅವರೇ ತೆರೆ ಎಳೀಲಿ ಅಂತ ಕೂಡ ಸಿದ್ದರಾಮಯ್ಯನವರು ಒಂದ್ ಕಡೆ ಪ್ರತಿಕ್ರಿಯೆ ಕೊಟ್ಟರು. ಇನ್ನು DK Shivakumar ಅವರು ಏನ್ ಹೇಳ್ತಾರೆ ವಿಚಾರಕ್ಕೆ ಅಂತ ಬಂದಾಗ, 5ರಿಂದ 6 ವಿಚಾರ ಜನಕ್ಕಷ್ಟೇ ಗೊತ್ತು. ಅಂದ್ರೆ ಈ ಪಟ್ಟಕ್ಕೆ ಸಂಬಂಧಪಟ್ಟಿದ್ದು, ಅಧಿಕಾರದ ಹಂಚಿಕೆಗೆ ಸಂಬಂಧಪಟ್ಟಂತೆ, ಪವರ್ ಶೇರಿಂಗ್ ಒಪ್ಪಂದಕ್ಕೆ ಸಂಬಂಧಪಟ್ಟ ವಿಚಾರ ಏನಿದೆ ಅದು 5-6 ಜನರಿಗಷ್ಟೇ ಗೊತ್ತು, ಎಲ್ರಿಗೂ ಗೊತ್ತಿಲ್ಲ ಅಂತ DK Shivakumar ಅವರು ಹೇಳಿದ್ದಾರೆ. ನಾನು ನನ್ನ ಆತ್ಮಸಾಕ್ಷಿ ಮೆಚ್ಚೋ ರೀತಿಯಾಗಿರ್ತೀನಿ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಇನ್ನು ಒಂದೇ ಕಾರ್ನಲ್ಲಿ DK Shivakumar ಮತ್ತೆ ಖರ್ಗೆ ಅವರು ಕೂಡ ಒಟ್ಟಿಗೆ ಹೋದ್ರಲ್ಲ, ಅದು ಕೂಡ ಏನ್ ಚರ್ಚೆ ಆಗಿರ್ಬೋದು ಅವ್ರ ನಡುವೆ ಅನ್ನುವಂಥ ಒಂದು ಕುತೂಹಲವನ್ನ ಕೆರಳಿಸಿದೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಳೆದ 4 ದಿನಗಳಿಂದ ಬೆಂಗಳೂರಿನಲ್ಲೇ ಇದ್ರು. ಆದ್ರೂ ಕೂಡ ಅನೇಕ ನಾಯಕರು ಅವ್ರನ್ನ ಭೇಟಿ ಆದ್ರೂ DK Shivakumar ಮಾತ್ರ ಭೇಟಿ ಆಗಿರ್ಲಿಲ್ಲ. ಆದ್ರೆ ನಿನ್ನೆ ಏರ್ಪೋರ್ಟ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾರ್ನಲ್ಲಿ ಪ್ರಯಾಣಿಸಿ ರಹಸ್ಯವಾಗಿ ಚರ್ಚೆ ಮಾಡಿರೋದು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಏನ್ ಚರ್ಚೆ ಮಾಡಿರ್ಬೋದು, ಅವ್ರ ಮನೆಗೆ ಹೋಗಿ ಭೇಟಿ ಆಗದೆ ಇರೋರು ಕಾರ್ನಲ್ಲಿ ಯಾಕೆ ಒಟ್ಟಿಗೆ ಹೋದ್ರು ಅಂತ ನೋಡೋಣ. ಮುಂದಿನ ದಿನಗಳಲ್ಲಿ ಬೆಳವಣಿಗೆ ಆಗ್ಬಹುದು, ಇನ್ನೊಂದು ವಾರದಲ್ಲಿ ಒಂದಷ್ಟು ಬೆಳವಣಿಗೆಗಳು ರಾಜ್ಯದಲ್ಲಿ ಆಗಬಹುದು ಅಂತ.